ಇದು ಸ್ಟ್ರೈಟ್ ಬ್ಲೇಡ್ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಹುಲ್ಲಲ್ಲಿ ಹೊಡೆಯಕ್ಕೆ ಬರಲ್ಲ. ಹುಲ್ಲು ಏನಾಗುತ್ತೆ ಅಂದರೆ ಈ ಸಂದಿಲಿ ಸಿಗಾಕಣತ್ತೆ, ಸುತ್ತಾಕಣತ್ತೆ. ಎತ್ತರ ಬೆಳೆದಿತ್ತು ಅಂದರೆ ಈ ಸಂದಿಲಿ ಸಿಗಾಕಣತ್ತೆ, ಮತ್ತು ಈ ಸಂದಿಲಿ ಬಿಡ್ಕಣದೇ ಅಲ್ಲ, ಹುಲ್ಲು ಇದಕ್ಕೆ ಸುತ್ತಾಕೊಂಡ್ಬಿಡುತ್ತೆ. ಅದು ನೆಲದೊಳಗೆ ಹೋಗಿ ಗುಣಿ ಮಾಡೋಕ್ಕಾಗಲ್ಲ. ಸೊ ಆ ಕಾರಣದಿಂದಾಗಿ ಇದನ್ನು ಗ್ರಾಸ್ ಕಟ್ಟಿಂಗ್ ಮಾಡಿ ನೆಲದ ಹತ್ರ ಗ್ರಾಸ್ ಕಟ್ಟಿಂಗ್ ಮಾಡಿದ್ರೆ ಉಪಯೋಗಿಸೋಕೆ ಸಾಧ್ಯ. ಗ್ರಾಸ್ ಎಲ್ಲ ಕಟ್ಟಿಂಗ್ ಮಾಡಿ ಮತ್ತು ಇದು ಹಸಿ ಇರಬೇಕಾದ್ರೇ ಇದನ್ನು ಉಪಯೋಗಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗುಣಿ ಆಗುತ್ತೆ. ನೀಟಾಗಿ ಗುಣಿ ಮಾಡ್ಕೋಬೋದು. ಎರಡರಿಂದ ಮೂರು ತಟ್ಟಿ ಗೊಬ್ಬರ ಹಾಕೊಂಡಂಗೆ ಗುಣಿ ಮಾಡ್ಕೋಬೋದು. ಮತ್ತು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಕಲ್ಲಿತ್ತು ಅಂದರೆ ಇದನ್ನು ತಗೊಳಕ್ಕೆ ಹೋಗಬೇಡಿ. ಕಲ್ಲಿದ್ರೆ ಗೇರ್ ಬಾಕ್ಸ್ ಡ್ಯಾಮೇಜ್ ಆಗುತ್ತೆ. ಎರಡೇ ಗುಣಿ ಮಾಡೋ ಹೊತ್ತಿಗೆ ಗೇರ್ ಬಾಕ್ಸ್ ಡ್ಯಾಮೇಜ್ ಆಗುತ್ತೆ, ನಿಮ್ಗೆ ಅಮೌಂಟು ಕೂಡ ವೇಸ್ಟ್ ಆಗುತ್ತೆ. ಕಲ್ಲಿಲ್ಲ ಅಂದರೆ ಉಪಯೋಗಿಸ್ಬೋದು, ಆರಾಮಾಗಿ ಉಪಯೋಗಿಸ್ಬೋದು, ತಗೊಂಡು ಉಪಯೋಗಿಸಿ. ಕಲ್ಲಿತ್ತು ಅಂದರೆ ತಗೊಳಕ್ ಹೋಗಬೇಡಿ. ಮತ್ತು ಇದರಲ್ಲಿ ಎರಡು ಮೂರು ಥರ ಕ್ವಾಲಿಟಿ ಬರುತ್ತೆ, ಎರಡು ಮೂರು ವೇರಿಯಂಟು ಕೂಡ ಬರುತ್ತೆ. ನಮ್ಮಲ್ಲೂ ಕಡಿಮೆದು ಕೇಳಿದರು, ಜಾಸ್ತಿದು ಕೇಳಿದ್ರು. ನಮ್ಮಲ್ಲಿ ಈಗ ಅವೈಲೇಬಲ್ ಇರೋದು ಬಂದು ಎರಡು ಸಾವಿರದ ಒಂಬೈನೂರದೊಂದು ಈ ಮಾಡಲ್ಲು, ಇನ್ನೊಂದು ಮೂರುವರೆ ಸಾವಿರದೊಂದು ಮಾಡಲ್ ಇದೆ.